ಜನಪ್ರಿಯ ಶಾಸಕರಾದ ಶ್ರೀನಿವಾಸಣ್ಣವರ ನೇತೃತ್ವದಲ್ಲಿ ಏನು ಈ BH ರಸ್ತೆ, ಓಲ್ಡ್ BH ರಸ್ತೆ 17 ಕೋಟಿ ಕಾಮಗಾರಿ ಚಾಲನೆ ಕೊಟ್ಟಿದ್ದರು. 13 ಕೋಟಿ ರಸ್ತೆಗೆ ಅಭಿವೃದ್ಧಿಗಾಗಿ ಚಾಲನೆ ಕೊಟ್ಟಿದ್ದರು. ಆ ಕಾಮಗಾರಿ ಪ್ರಗತಿಯಲ್ಲಿರೋದ್ರಿಂದ ಈ ದಿನ ವೀಕ್ಷಣೆ ಮಾಡಿ ಕಾರ್ಯಕ್ರಮ ಇದು ಕಾಮಗಾರಿ ಹೆಂಗೆ ನಡೀತದೆ ಅಂತ ವೀಕ್ಷಣೆಗಾಗಿ ಶಾಸಕರು ಬಂದಿದ್ದರು. ಅವ್ರ ಜೊತೆಗೂಡಿ ನಾವೆಲ್ಲ ಬಂದಿದ್ವಿ. ಕೆಲವು ಇದನ್ನು ಅಡ್ವೈಸ್ಗಳು ಕೊಟ್ಟರು. ಆ ರೋಡ್ಗಳು ಸ್ವಲ್ಪ ಒತ್ತುವರಿ ಆಗಿದ್ದು, ಮೋರಿಗಳಾಗದೇ ಇದ್ದಿದ್ದು, ಕಂಬ ಶಿಫ್ಟಿಂಗು, ಆಮೇಲೆ ವೆಟ್ ಮಿಕ್ಸು ಇನ್ನೂ ಸ್ವಲ್ಪ ಚೆನ್ನಾಗಿ ಹಾಕಿ ಅಂತೇಳಿ ಇಂಜಿನಿಯರ್ಗಳಿಗೆಲ್ಲ ಕರೆದು ಸಲಹೆ ಸೂಚನೆಗಳು ಕೊಟ್ಟರು. ಅಡಿ ಇರೋದು 80 ಅಡಿ, ಎಲ್ಲೂ 80 ಅಡಿಗಿಂತ ಎಲ್ಲೂ ಕಡಿಮೆ ಆಗಿಲ್ಲ. ಕೆಲವು ಕಡೆ ರಸ್ತೆ ಜಾಸ್ತಿ ಬಿಟ್ಟಿರೋದನ್ನ ಜಾಸ್ತಿನೇ ತಗೊಂಡವ್ರೆ. ಮಿಕ್ಕದಂತೆ ಎಲ್ಲಿ 40 ಏನು 80 ಅಡಿ ಇತ್ತು, 80 ಅಡಿಗೆ ತಗೊಂಡವ್ರೆ. ಎಲ್ಲೂ ಯಾರಿಗೂ ಪ್ರಭಾವಿಗಳು ಅದು ಇದು ಅಂತೇನು ಎಲ್ಲೂ ಬಿಟ್ಟಿಲ್ಲ. ನಾವು ಇದು ಕಾಮಗಾರಿ ಯಾಕೆ ಪ್ರಗತಿಲಿರೋದು, ಆ ಪ್ರಗತಿ ವೀಕ್ಷಣೆಗೆ ಯಾಕೆ ಬರೋರು?
ಸುಮ್ಮನೆ ಪೂಜೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಷ್ಟು ಲಕ್ಷ.
ಅದು ಹೇಳೋರ್ಗೆ ಕೇಳಿ, ಅವ್ರನ್ನೂ ಕರ್ಕೊಂಬಂದ್ಬಿಟ್ರೆ ಇಲ್ಲ ನಾವು ಅವ್ರ ಜೊತೆಗೆ ನೋಡ್ಬೋದಲ್ಲ, ಅದರಲ್ಲೇನು ತಪ್ಪು?
ಈ ಹಿಂದೆ 13 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಪೂಜೆ ಮಾಡಿದ್ದು, ಅದನ್ನು ಇವಾಗ ಕಾಮಗಾರಿ ನಡೀತಾ ಇದೆ. ಅದನ್ನು ವೀಕ್ಷಣೆ ಮಾಡಲು ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಅವರು, ಅವರ ಜೊತೆ ಎಲ್ಲ ನಗರಸಭಾ ಸದಸ್ಯರು, ಎಲ್ಲ ಮುಖಂಡರುಗಳು ಇವತ್ತು ವೀಕ್ಷಣೆ ಮಾಡಿದ್ರು. ಏನಪ್ಪ, ಎಲ್ಲೆಲ್ಲಿ ಏನು ತಾಂತ್ರಿಕ ಅಡಚಣೆಗಳಿವೆ, ಯಾರು ಒತ್ತುವರಿ ಮಾಡಿದ್ದಾರೆ, ಆಮೇಲೆ ಎಲ್ಲಿ ಕಂಬ ಶಿಫ್ಟಿಂಗ್ ಇದೆ, ಎಲ್ಲಿ ಮರಗಳ ತೊಂದರೆ ಇದೆ, ಅದನ್ನೆಲ್ಲ ತೆರವುಗೊಳಿಸಿ ಅಚ್ಚುಕಟ್ಟಾಗಿ ಇದು 100% ಕಾಮಗಾರಿ ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಆಗ್ತಾಯಿದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ ಎಲ್ಲೆಲ್ಲಿ ಪೂಜೆ ಮಾಡಿ ಕಾಮಗಾರಿ ಚಾಲನೆಯಲ್ಲಿದೆ. ಸೊಂಡೆಗಪ್ಪ ರಸ್ತೆ ಇರ್ಬೋದು, ಇನ್ನೇನು ಕೆಲವೇ ದಿನಗಳಲ್ಲಿ ಬೇಗೂರು ತ್ಯಾಮಗೊಂಡ್ಲು ರಸ್ತೆನೂ ಸಹ ಪೂಜೆ ಮಾಡಿದ್ದಾರೆ, ಅದು ಪ್ರಗತಿಯಲ್ಲಿದೆ. ಎಲ್ಲ ಕಾಮಗಾರಿಗಳು ಸೊಂಡೆಗೊಪ್ಪ ರಸ್ತೆಯು ಸಹ ಪ್ರಗತಿಯಲ್ಲಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇವು ಮೊನ್ನೆ ತಾನೇ 300 ಕೋಟಿ ರು ವೆಚ್ಚದಲ್ಲಿ ವಿದ್ಯುತ್ ಉಪಕೇಂದ್ರ ಸಹ 220 ಕೆವಿಯನ್ನು ಸಹ ಭೂಮಿ ಪೂಜೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಶಾಸಕರು ಕೆಲಸ ಮಾಡ್ತಾರೆ. ಈಗಾಗಲೇ ನಗರಸಭಾ ಕಮಿಷನರ್ ಮನೋವರಿಗೆ ನಮ್ಮ ಶಾಸಕರು ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾವುದೇ ಯಾರದೇ ಪ್ರಭಾವಿ ವ್ಯಕ್ತಿಗಳದಾಗಿರಲಿ ಅಥವಾ ಯಾವುದೇ ಪ್ರದೇಶ ಕಂಪನಿಗಳದಾಗಿರಲಿ ಅದನ್ನು ತೆರವುಗೊಳಿಸಿ ಕಾರ್ಯ ಇದು ನಮ್ಮ ರಸ್ತೆ ಸುರಕ್ಷಿತವಾಗಿ ಇರಲು ಹೇಳಿದ್ದಾರೆ.